ಮಣಿಪಾಲ್ ಹಾಸ್ಪಿಟಲಲ್ಲಿ. ಸೊ ಇವತ್ತು ನಾನು ಮಾತಾಡಬೇಕಂಥದ್ದು ಸ್ಟ್ರೋಕ್ ಬಗ್ಗೆ. ಸ್ಟ್ರೋಕ್ ಎಷ್ಟು ಕಾಮನ್ ಅಂದರೆ, ನಮ್ಮ ಫ್ಯಾಮಿಲಿಯಲ್ಲಿನೂ ಯಾರಾದರೂ ನೋಡಿಕೊಂಡ್ರೆ ಯಾರೋ ಒಬ್ಬರು ಇರ್ತಾರೆ ಸ್ಟ್ರೋಕ್ ಬಂದವರು. ಆ್ಯಂಡ್ ಸ್ಟ್ರೋಕ್ ಭಾಳ leading cause of death, disability. ಅಂದರೆ ಅದು ಎಷ್ಟು ಡೇಂಜರಸ್ಸು ಆಗ್ಬೋದು, ಅದರಿಂದ ಡಿಸಬಿಲಿಟಿನೂ ಜಾಸ್ತಿ. ಸೊ ಇವಾಗ ಇನ್ನೋವೇಷನ್ ಅಂತ ಹೇಳಿದರೆ, ಮುಂಚೆ ಒಂದು ಸರ್ ಡಿ ಬಿ ಎಸ್ ಹೇಳಿದ ಪ್ರಕಾರ ಒಂದು ಟೂ ತೌಸಂಡ್ ಟೆನ್ ಟ್ವೆಲ್ವ್ ಆ ಟೈಮಲ್ಲಿ ಸ್ಟ್ರೋಕ್ಗೋಸ್ಕರ ಬ್ಲಡ್ ಥಿನ್ನರ್ಸ್ ಬಿಟ್ಟು ಬೇರೆ ಏನೂ ಇದ್ದಿಲ್ಲ. ಸ್ಟ್ರೋಕ್ ಬಂದರೆ ಹಾಸ್ಪಿಟಲ್ ಹೋಗಿ ಆ ಬ್ಲಡ್ ಥಿನ್ನರ್ಸ್ ಮಾತ್ರ ತೊಗೋಬೇಕು, ಫಿಸಿಯೋಥೆರಪಿ ಮಾಡ್ಕೋಬೇಕು, ಬೇರೆ ಯಾವುದೂ ಇರಲಿಲ್ಲ. ಇವಾಗ ಸ್ಟ್ರೋಕ್ ಬಂದರೆ within four and half hours ನೀವು ಹಾಸ್ಪಿಟಲ್ ಬಂದರೆ, ಒಂದು ಸ್ಟ್ರೋಕ್ ರೆಡಿ ಸೆಂಟರ್ ಅಂದರೆ ಆ ಆ ಪರ್ಟಿಕ್ಯುಲರ್ ಇಂಜೆಕ್ಷನ್ ಇದ್ದು ಹಾಸ್ಪಿಟಲ್ ಬಂದರೆ ಆ ಇಂಜೆಕ್ಷನ್ ಒಂದು ಕೊಟ್ಟು ಸ್ಟ್ರೋಕ್ನೆಲ್ಲ ವಾಸಿ ಮಾಡ್ಬೋದು. ಸೊ ಈಗ ಸ್ಟ್ರೋಕ್ ಬಗ್ಗೆ ಹೇಳಬೇಕಂದ್ರೆ ಎರಡು ಟೈಪ್ ಸ್ಟ್ರೋಕ್ ಇರುತ್ತೆ. ಒಂದು ಸ್ಟ್ರೋಕು ಬ್ಲಡ್ ಸಪ್ಲೈ ಕಡಿಮೆ ಆಗಿ ಕ್ಲಾಟ್ ಆದ್ದರಿಂದ ಬ್ರೈನ್ ಕೆಲಸ ಮಾಡಲ್ಲ, ಅದರಿಂದ ಕೈ ಕಾಲು ವೀಕ್ನೆಸ್ ಬರುತ್ತೆ, ಮಾತಾಡೋಕ್ಕೆ ತೊಂದರೆ ಆಗುತ್ತೆ. ಎರಡನೇ ಟೈಪ್ ಸ್ಟ್ರೋಕು ಬ್ಲೀಡಿಂಗ್ ಬರೋದು. ಆ ಬ್ಲಡ್ ವೆಸಲಲ್ಲಿ ಬಿ ಪಿ ಜಾಸ್ತಿ ಆಗಿ ಬ್ಲಡ್ ವೆಸಲ್ ಸ್ವಲ್ಪ ಥಿನ್ ಆಗಿ ರಪ್ಚರ್ ಆದರೂ ಬ್ಲೀಡಿಂಗ್ ಬರ್ಬೋದು. ಈ ಫಸ್ಟ್ ಟೈಪ್ ಆಫ್ ಸ್ಟ್ರೋಕ್ ಅಂದರೆ ಈ ಕ್ಲಾಟಿಂಗ್ ಇದ್ದದ್ದು ಸ್ಟ್ರೋಕಲ್ಲಿ ಎಸ್ಪೆಷಲಿ ಸಿಗ್ನಿಫಿಕೆಂಟ್ ರಿಸರ್ಚ್ ಆಗಿತ್ತು, ಸಿಗ್ನಿಫಿಕೆಂಟ್ ಸ್ಟಡೀಸ್ ಎಲ್ಲ ಬಂದಾದಮೇಲೆ ಎರಡು new things that we always have been promoting ಎಲ್ಲ ಮಾಡಿದರೆ ಒಳ್ಳೆಯದು ಅಂತ ಹೇಳಿದ್ರು. One is that clot lysing medicine. ಆ ಕ್ಲಾಟ್ ಬಸ್ಟ್ ಮಾಡ್ಬೋದು ಅದು if patient comes within four and half hours. ಯಾಕೆ ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಯಾಕೆ ಈ ಟೈಮ್ ಕೊಡ್ತಾ ಇದ್ದೇವೆ ಅಂದರೆ, ಎಷ್ಟು ಲೇಟ್ ಮಾಡಿದರೆ ಅಷ್ಟು ಆ ಬ್ಲಡ್ ಸಪ್ಲೈ ಕಡಿಮೆ ಆಗ್ತಾ ಹೋಗುತ್ತೆ, ಅಷ್ಟು ಬ್ರೈನ್ ಡ್ಯಾಮೇಜು ಹೋಗ್ತಾ ಇರುತ್ತೆ, brain cells. So time is brain ಅಂತ ಒಂದು ವಾಕು ಹೇಳ್ತೇವೆ, ನೀವು ಎಷ್ಟು ಬೇಗ ಬಂದರೆ ಅಷ್ಟು ಒಳ್ಳೆಯದು ಅಂತ. ಎರಡನೇ ಎರಡನೇದು ಸೆಕೆಂಡ್ ಅನದರ್ ಇನ್ನೋವೇಷನ್ ಈ ಪ ಸ್ಟ್ರೋಕಲ್ಲಿ ಏನಂದರೆ ಥ್ರಾಂಬೆಕ್ಟಮಿ. ಅಂದರೆ ಸ್ಪೆಸಿಫಿಕ್ ಕೇಸಸಲ್ಲಿ ಈಗ ನಾವು ಸ್ಕ್ಯಾನ್ ಎಲ್ಲ ಮಾಡಾಗ ಒಂದು ಕ್ಲಾಟ್ ಕಾಣ್ತಾ ಇದ್ದರೆ ಅಲ್ಲಿ ಹೋಗಿ ಒಂದು ಡಿವೈಸ್ ಇಟ್ಟು ಬ್ಲಡ್ ವೆಸಲಲ್ಲೇ, ಇಲ್ಲೇ ನಮ್ಮ I V ಲೈನಲ್ಲೇ ಒಂದು ಕ್ಯಾಥೆಟರ್ ಇಟ್ಟು ಹೋಗಿ ಆ ಕ್ಲಾಟ್ನು ತೆಗಿಬೋದು. ತೆಗೆದ್ರೆ ಬ್ಲಡ್ ಸಪ್ಲೈ ಪುನಃ ಆಗತ್ತೆ ಆ್ಯಂಡ್ ಬ್ರೈನ್ ಸೆಲ್ಸ್ನು ಸೇವ್ ಮಾಡ್ಬೋದು. Everything is time dependent. ನೀವು ಬೇಗ ಬೇಗ ಪೇಷಂಟು ಗೊತ್ತಾಕೋಬೇಕು. ಹೇಗೆ ಗೊತ್ತಾಕೋಬೇಕು ಅಂದರೆ, ಒಂದು ನಿಮೋನಿಕ್ಕು ಎಲ್ಲರೂ ಹೇಳ್ತಾ ಇರ್ತಾರೆ ಫಾಸ್ಟ್ ಅಂತ. ಎಫ್ ಎಫ್ ಅಂದರೆ ಫೇಸ್ ವೀಕ್ನೆಸ್ಸು, ಎ ಫಾಸ್ಟಲ್ಲಿ ಎ ಅಂದರೆ ಆರ್ಮ್ ವೀಕ್ನೆಸ್ಸು, ಎಸ್ ಅಂದರೆ ಸ್ಪೀಚ್ ಸ್ಪೀಚ್ ಕ್ಲಾರಿಟಿ ಕಡಿಮೆ ಆಗೋದು, ಟಿ ಅಂದರೆ ನೆನ್ಪಿಟ್ಕೋಬೇಕಂತ ಟೈಮ್, ಟೈಮ್ is brain ಅಂತ ಒಂದು ಸೆಂಟೆನ್ಸು. ಸೊ ಈ ಬೇಗ ಅದು ಗೊತ್ತಾದರೆ immediate as soon as possible hospital ಹೋಗಿ ಎವ್ಯಾಲ್ಯೂಯೇಷನ್ ಮಾಡಿಕೊಂಡು, ಅಂದರೆ ಸಿ ಟಿ ಸ್ಕ್ಯಾನ್ ಮಾಡಿಕೊಂಡು ಅದರಲ್ಲಿ ಬ್ಲೀಡಿಂಗ್ ಏನೂ ಇಲ್ಲ ಅಂದರೆ ಕ್ಲಾಟ್ ಮಾತ್ರ ಇದೆ ಅಂತ ನೋಡಿಕೊಂಡು ಆ್ಯಂಜಿಯೋ ಎಲ್ಲ ಮಾಡಿಕೊಂಡು ಇಮ್ಮಿಡಿಯೇಟ್ ಇಂಜೆಕ್ಷನ್ ಕೊಟ್ಟರೆ ಆ particular patient as compared to the patient who does not receive the in injection, ಅವ್ರದ್ದು ಫಂಕ್ಷನಲ್ ರಿಕವರಿ ಅಂದರೆ ಎಷ್ಟು ಇಂಪ್ರೂವ್ ಆಗ್ತಾರೆ ನೆಕ್ಸ್ಟ್ ಫ್ಯೂಚರಲ್ಲಿ, ಅದು this particular category of patient who receives the injection, they have a very good improvement. Then coming to the second type of strokes, which is bleeding. ಅಂದರೆ ಬ್ಲೀಡಿಂಗ್ ಆಗಿರೋದು stroke, most common cause of bleeding ಆಗಿರೋದು ಸ್ಟ್ರೋಕ್ ಹೆಮೊರೇಜಿಕ್ ಸ್ಟ್ರೋಕ್ ಅಂತ ಹೇಳಿರೋದು. ಹೈಪರ್ಟೆನ್ಸಿವ್ ಅಂದರೆ ಬಿ ಪಿ ಜಾಸ್ತಿ ಆಗಿ ಬ್ಲೀಡಿಂಗ್ ಆಗಿ ಆಗಿಬಿಡತ್ತೆ. ಆವಾಗ ಅದು so the moment B P ಜಾಸ್ತಿ ಆಗಿದೆ, ಬ್ಲೀಡಿಂಗ್ ಬಂದಿದೆ, ನಾವು ಮಾಡಬೇಕಂಥದ್ದು ಏನಂದರೆ ಬಿ ಪಿ ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬೇಕು. ಎಷ್ಟು ಕಂಟ್ರೋಲ್ ಮಾಡಿದರೆ ಅಷ್ಟು ಆ ಬ್ಲೀಡಿಂಗ್ನು ಕಂಟ್ರೋಲ್ ಮಾಡ್ಬೋದು. ಸೊ ಸೊ ಅದು and and even for this time is very very important. ಅದು ಲೇಟ್ ಮಾಡಿ ಮತ್ತೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಬಿ ಪಿ ಕಂಟ್ರೋಲ್ ಮಾಡೋಣ ಆವಾಗ ನೋಡೋಣ ಅಂದರೆ ಆಗಲ್ಲ. ಇಮ್ಮಿಡಿಯೇಟ್ಲಿ ಹಾಸ್ಪಿಟಲ್ ಹೋಗಿ ಆ ಬ್ಲೀಡಿಂಗ್ ಕಡಿಮೆ ಮಾಡೋಕ್ಕೆ, ಅದು ಎಕ್ಸ್ಪ್ಯಾನ್ಷನ್ ಕಡಿಮೆ ಮಾಡೋಕ್ಕೆ ಬಿ ಪಿ ಚೆನ್ನಾಗಿ ಕಂಟ್ರೋಲ್ ಮಾಡಿದರೆ ಆ ಬ್ಲೀಡಿಂಗು ಕಡಿಮೆ ಆಗುತ್ತೆ, ಆ ಅದು ಇನ್ನೂ ಎಕ್ಸ್ಪ್ಯಾಂಡ್ ಆಗಲ್ಲ ಆ್ಯಂಡ್ ರಿಕವರಿಯೂ ಚೆನ್ನಾಗಿರುತ್ತೆ. ಈಗ ಕೆಲವು ಪೇಷಂಟ್ಸ್ ಇರ್ತಾರೆ, ಬಹಳ ದೊಡ್ಡ ಬ್ಲೀಡಿಂಗ್ ಇರುತ್ತೆ, ಆವಾಗ life saving procedure, surgical procedures, neuro surgeon ಅವರು they actually Satwik sir ಅವರು ಅವರೆಲ್ಲ ಹೆಲ್ಪ್ ಹೆಲ್ಪ್ ಮಾಡ್ತಾರೆ. So there is something called decompression, ಅಂದರೆ ಆ ಪ್ರೆಷರ್ ಕಡಿಮೆ ಮಾಡೋಕ್ಕೆ ಒಂದು decompressive surgery or hematoma evacuation, ಅಂದರೆ ಆ ಬ್ಲೀಡಿಂಗ್ ತೆಗಿಯೋಕ್ಕೆ surgery. These are these are all life saving procedures. So whatever it is, ಇದು ಕ್ಲಾಟ್ ಆಗಲಿ ಬ್ಲೀಡ್ ಆಗಲಿ, time time is very very important. ಬೇಗ ಬಂದರೆ ಚೆನ್ನಾಗೆ ಪೇಷಂಟ್ ರಿಕವರಿ, ಇಂಪ್ರೂವ್ಮೆಂಟು, ಔಟ್ಕಮ್ಮು ಎಲ್ಲ ಚೆನ್ನಾಗಿರುತ್ತೆ. ಈಗ ಇಷ್ಟ ಇಷ್ಟು ಹೇಳ್ತಾ ಇದ್ದೇನೆ. ಜನರಲಿ ನಾವು ನೋಡುವಾಗ ಒಂದು ಊರಲ್ಲಿ ಒಂದು ಹತ್ತು ಲಕ್ಷ ಜನಗಳಿದ್ದರೆ ಅದರಲ್ಲಿ ನೂರು ಜನಗಳಿಗೆ ಸ್ಟ್ರೋಕ್ ಇರುತ್ತೆ. ಅದರಲ್ಲಿ ಎಷ್ಟು ಜನಗಳು ಹಾಸ್ಪಿಟಲ್ ಬರ್ತಾರೆ? ಲೆಸ್ ದ್ಯಾನ್ ಟೂ ಪರ್ಸೆಂಟ್ ಆ ಪರ್ಟಿಕ್ಯುಲರ್ ಟೈಮಲ್ಲಿ, ಲೆಸ್ ದ್ಯಾನ್ ಟೂ ಪರ್ಸೆಂಟ್. ಅಂದರೆ ಎಷ್ಟೋ ಪ ಸ್ಟ್ರೋಕ್ ಪೇಷಂಟ್ಸ್ಗೂ ಈ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಸಿಗ್ತಾನೇ ಇಲ್ಲ. ಸೊ ಆ awareness is very very important. ಅದಕ್ಕೆ ಈಗ ವರ್ಲ್ಡ್ ಸ್ಟ್ರೋಕ್ ಡೇ ಅಂತ ಎಷ್ಟೋ ಪ ವೀಕ್ ಅಂತ ಮಂತ್ ಅಂತ ನಾವು ಅವೇರ್ನೆಸ್ ಜಾಸ್ತಿ ಮಾಡೋಕ್ಕೆ ಹೇಳ್ತಾ ಇರ್ತೇವೆ. ಇದು ಈ ಥರ ನೀವು ಫಾಸ್ಟ್ ಅಂತ ನಿಮೋನಿಕ್ ನೆನ್ಪಿಟ್ಕೊಳ್ಳಿ, ಇದು ನೀವು ನೋಡಿದರೆ ಸಾಕು ಬೇಗ ಬನ್ನಿ, ಇದು ಮಾಡಿದರೆ ಅವ್ರದ್ದು ಎಷ್ಟೋ ಇಂಪ್ರೂವ್ಮೆಂಟ್ ಇರುತ್ತೆ, ಚೆನ್ನಾಗಿರ್ತಾರೆ. So for the time being stroke awareness is very important. ನೀವು ಮೂಲಕಂಗ ಸ್ಟ್ರೋಕ್ ಕೆಲವ್ರಿಗೂ ಗೊತ್ತಾದರೆ ಪೇಷಂಟ್ಸ್ಗೂ ಆ ಬಂದ ತಕ್ಷಣ ಹಾಸ್ಪಿಟಲ್ ಹೋದರೆ ಎಷ್ಟೋ ಪೇಷಂಟ್ಸ್ನು ಉತ್ತಮ ಮಾಡ್ಬೋದು ಆ್ಯಂಡ್ ಚೆನ್ನಾಗಿರ್ಬೋದು ಅಷ್ಟೇ sir. Thank you.
ಅಂದ್ರೆ ಲಕ್ವ ಇದ್ದಾಗ
Sudden confusion, ಅದು ಕೆ ನೋಡುವಾಗ ಕೈ ಕಾಲೆಲ್ಲ ಆರಾಮಾಗಿರುತ್ತೆ, ಆ ಪರ್ಟಿಕ್ಯುಲರ್ ಟೈಮಲ್ಲಿ ಕನ್ಫ್ಯೂಷನು, ಏನೂ ಅರ್ಥ ಆಗ್ತಾ ಇಲ್ಲ, ನೋಡೋರಿಗೆ ಏನು ಇವರು ನಾರ್ಮಲ್ ಆಗಿ ಇರ್ತಾರಲ್ಲ, ಅವ್ರೇನು ಮಾತಾಡೋಕ್ಕೆ ಇದು ರೆಸ್ಪಾಂಡೇ ಮಾಡ್ತಾ ಇಲ್ಲ ಅಂಥವರು ಸ್ಟ್ರೋಕ್ ಇರ್ಬೋದು. Especially left part of the ಬ್ರೈನಲ್ಲಿ stroke ಬಂದರೆ ಅದು ಫಸ್ಟ್ ಎಫೆಕ್ಟ್ ಆಗೋದು ನಮ್ಮದು ಮಾತು. ಬೇರೆಯವ್ರು ಮಾತಾಡೋದು ಅರ್ಥ ಆಗಲ್ಲ, ನೀವು ಮಾತಾಡಬೇಕಂತ ನಿಮ್ಗೆ ಮನಸ್ಸಲ್ಲಿ ಇರುತ್ತೆ, ಏನೋ ಏನೋ ನಾನು ಹೇಳಬೇಕು, ಬಟ್ ಅದು ಹೊರಗಡೆ ಬರಲ್ಲ.
ಅದೇ ರೀತಿಯಲ್ಲಿ
ಅಷ್ಟೇ. ಅದು ಸಡನ್ ಸಡನ್ ಚೇಂಜ್ ಬಂದರೆ ಸಾಕು, ಬರಬೇಕು. ಅದೊಂದು. ಅದಕ್ಕೆ ಆ ಫಾಸ್ಟ್ ಅಂತ ನಿಮೋನಿಕಲ್ಲಿ ಎಫ್ ಎ ಎಸ್ ಅಂತ ಹೇಳ್ತೇವಲ್ಲ. ಎಫ್ ಅಂದರೆ ಫೇಸ್ ಫೇಸ್ ವೀಕ್ನೆಸ್, ಬಾಯಿ ಒಂದು ಸೈಡಿಗೆ ಹೋದರೆ. ಎ ಅಂದರೆ ಆರ್ಮ್ ವೀಕ್ನೆಸ್, ಆರ್ಮ್ ಅಂದರೆ ಹೀಗೆ ಇಟ್ಕೊಂಡು ಇದು ಕೆಳಗಡೆ ಹೋಗ್ತಾ ಇದೆ ಅಂದರೆ ಸ್ವಲ್ಪ ಮೈಲ್ಡ್ ವೀಕ್ನೆಸ್ಸಲ್ಲಿ ಕೆಳಗಡೆ ಹೋಗ್ಬಿಡತ್ತೆ ಅದು. ಎಸ್ ಅಂದರೆ ಸ್ಪೀಚು, ಸ್ಪೀಚ್ ಆಗ್ತಾ ಇಲ್ಲ, ಅವರು ಅಟ್ಲೀಸ್ಟ್ ಹೊರಗಡೆ ಬರ್ತಾ ಇಲ್ಲ, ಬರ್ತಾ ಇರೋದು ಕ್ಲಾರಿಟಿ ಇಲ್ಲ ಅಂಥದ್ದು. ಆ ಮೂರು ಸಿಮ್ಟಮ್ಸ್ ನೆನ್ಪಿಟ್ಕೊಂಡ್ರೆ ಅದು ಸಾಕು. ಅದು ನಾವೇ ಅಲ್ಲ, ಈ ಒಬ್ಬರು ಪೇಷಂಟ್ ಒಬ್ಬರೇ ಅಲ್ಲ, ಪೈ ಪೇಷಂಟ್ ಫ್ಯಾಮ್ಲಿಗೆ ಗೊತ್ತಾದರೆ ಪೇ ಫ್ಯಾಮಿಲಿನೂ ನೋಡಿ, ಓ ಇವ್ರಿಗೇನೋ ಆಗ್ತಾ ಇದೆ, ಇಷ್ಟು ಈ ಮಿನಿಟ್ ತನಕ ಚೆನ್ನಾಗಿದ್ದವರು ಈ ಮಿನಿಟಲ್ಲಿ ಸಡನ್ ಚೇಂಜ್ ಆಗಿದ್ದಾರೆ ಅಂದರೆ ಇದು ಸ್ಟ್ರೋಕ್ ಇರ್ಬೋದು ಅಂತ. Sugar, cholesterol, B P, smoking, ಈ ಫೋರ್ ರೀಸನ್ಸು ಭಾಳ ಕಾಮನ್. ಇದು ಜನರಲಿ ಇದೆಲ್ಲ ಏನೂ ಇಲ್ಲ ಅಂತವರಿಗೆ ಆ್ಯಸ್ ಕಂಪೇರ್ಡ್ ಟು ಇದ್ದವರಿಗೆ stroke possibility almost thirty percent ಜಾಸ್ತಿ ಆಗುತ್ತೆ. ಸೊ ಈ ಈ ಶುಗರು, ಬಿ ಪಿ ಅದೆಲ್ಲ ನೀವು ಕಂಟ್ರೋಲ್ ಮಾಡಿಕೊಂಡ್ರೆ, ಸ್ಮೋಕಿಂಗ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಚೆನ್ನಾಗಿದ್ದರೆ, ಎಕ್ಸಸೈಸ್ ಚೆನ್ನಾಗಿ ಮಾಡ್ತಾಯಿದ್ರೆ, ವೆಯ್ಟ್ ಲಾಸ್ ಅಂದರೆ ಒಬೆಸಿಟಿ ಇರಬಾರ್ದು, ಸಣ್ಣ ಎಕ್ಸಸೈಸ್ ರೆಗ್ಯುಲರ್ ಎಕ್ಸಸೈಸ್ ಮಾಡಿದರೆ ಅದು ಪ್ರಿವೆಂಟ್ ಮಾಡ್ಬೋದು. ಇನ್ನೊಂದು health checkups, regular health checkups ಮಾಡ್ಕೊಳ್ತಾ, ಈ ಹೆಲ್ತ್ ಚೆಕಪ್ಸಲ್ಲಿ ಬ್ಲಡ್, ಹಾರ್ಟ್ ಚೆಕಪ್ಪು, ಹಾರ್ಟಿಂದ ಬ್ರೈನ್ ಸಪ್ಲೈ ಮಾಡೋ ಡಾಪ್ಲರ್ ಟೆಸ್ಟು ಆ ಥರ ಎಲ್ಲ ಇರುತ್ತೆ ಸರ್. ಸೊ ಅದು ಹೆಲ್ತ್ ಚೆಕಪ್ಪಲ್ಲಿ ಅದು ಮಾಡಿಕೊಂಡ್ರೆ ಏನಾದರೂ ಕ್ಲಾಟ್ ಡಿಪಾಸಿಷನ್ ಬರ್ತಾ ಇದ್ದರೆ ಸ್ವಲ್ಪ ನಾವೇ ಮುಂದೆ ಜಾಗ್ರತೆ ತೊಗೊಂಡು, ಓಕೆ ಕ್ಲಾಟ್ ಬರ್ತಾ ಇದೆ ನೋಡೋಣ, ಇದಕ್ಕೆ ಏನು ಮಾಡ್ಬೋದು, ಯಾಕೆ ಬಂದಿದೆ, ಅಲ್ಲೆಲ್ಲ ಕಾರಣಗಳೆಲ್ಲ ನೋಡಿಕೊಂಡು ಅದಕ್ಕೂ ಕರೆಕ್ಟ್ ಟ್ರೀಟ್ಮೆಂಟ್ ತಗೊಂಡ್ರೆ ಖಂಡಿತ ಪ್ರಿವೆಂಟ್ ಮಾಡ್ಬೋದು.